ನಮಸ್ತೆ ಎಲ್ಲರಿಗೂ, welcome to Sudha Chalan. ಇದು ಭಾನುವಾರದಿಂದ ಲಾ ಭಾನುವಾರ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಭಾನುವಾರದ ಲಾಗ್ ಇದು. ಭಾನುವಾರ ಸ್ವಲ್ಪ ನಾನು ನಮ್ಮ ಅಮ್ಮ ಮನೆಗೆ ಹೋಗ್ಬೇಕಾಯ್ತು, ಹಂಗೆ ಸ್ವಲ್ಪ ನಾವು ಆಚೆ ಹೋಗ್ಬೇಕಾಗಿತ್ತು ಅಂತ ಬೆಳಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿ ನಾಷ್ಟ ಎಲ್ಲ ಮನೆಗೆ ಮಾಡಿಕೊಂಡು ನಮ್ಮ ನಮ್ಮ ಯಜಮಾನ್ರವ್ರ ಅಕ್ಕ ಅಣ್ಣ ಮಗಳದ್ದು ಡೆಲಿವರಿ ಆಗಿತ್ತು, ಹಂಗೆ ನೋಡ್ಕೊಬರೋಣ ಅಂಥೇಳಿ ಅಲ್ಲಿ ನೋಡಿಕೊಂಡು ಅದು ಅವ್ರ ಮನೇಲಿ ವೀಡಿಯೋ ಮಾಡಿದ್ರೆ ಹಾಕ್ತೀನಿ, ಇಲ್ಲಾಂದರೆ ಹಾಕಲ್ಲ. ನೋಡೋಣ, ಅಲ್ಲಿ ಹೋಗಿ ನೋಡ್ತೀನಿ ಆಗುತ್ತೋ ಇಲ್ವೋ ವೀಡಿಯೋ ಮಾಡೋಕ್ಕೆ ಅಂತ. ಹಂಗೆ ನೋಡಿಕೊಂಡು ಬರ್ತಾ ನಮ್ಮ ಅಮ್ಮ ಮನೆಗೆ ಹೋಗಿ ಬರೋಣ ಅಂಥೇಳಿ ಹೋಗಿದ್ವಿ ಭಾನುವಾರ. ಹೋಗಿ ಹೋಗಿ ನೋಡ್ಕೊಂಡು ಅಲ್ಲೇನು ನಾನು ಮಾಡೋಕ್ಕೋಗಿಲ್ಲ ವೀಡಿಯೋ. ಹಾಗೆ ಅಲ್ಲಿ ಹಾಗೆ ಬರ್ತಾ ನಮ್ಮಮ್ಮ ಮನೆಗೆ ಬಂದ್ಬಿಟ್ವಿ. ರಾಗಿ ಮಾಲ್ಟ್ ಮಾಡ್ತಾಯಿದ್ದಾರೆ. ಅವ್ರು ಯಾವ ರೀತಿ ಮಾಡಿದ್ರು ಅಂತ ನಾನು ಹೇಳಿದ್ದೆ ನನ್ನ ಮಗಳ ಹತ್ರ, ಒಂದು ಕ್ಲಿಪ್ಪಿಂಗ್ ತೆಗೆದು ಕೊಡಮ್ಮ ಅಂತ ಹೇಳಿದ್ದೆ ಅಂತ. ಅವಳು ಒಂದು ಕ್ಲಿಪ್ಪಿಂಗ್ ತಗೊಂಡು ನನಗೆ ಕೊಟ್ಟಿದ್ಲು, ಅದನ್ನ ಆ್ಯಡ್ ಮಾಡ್ತೀನಿ. ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೋಗಿ ಬರ್ತಾ ಸರಿ ನಮ್ಮಮ್ಮ ಮನೆಗೆ ಹೋದ್ವಿ ನಾವು. ಅಲ್ಲೇನು ವೀಡಿಯೋ ನಾನು ಮಾಡೋಕ್ಕೋಗಿಲ್ಲ. ಹಾಗೆ ಬರ್ತಾ ನಮ್ಮಮ್ಮ ಮನೆಗೆ ಹೋಗಿ ಅವ್ರು ರಾಗಿ ಮಾಲ್ಟೆಲ್ಲ ಮಾಡಿದ್ರಲ್ಲ, ಅದನ್ನು ಹಂಗೆ ಎತ್ಕೊಬರೋಣ ಅಂತೇಳ್ಬಿಟ್ಟು ಹೋಗಿದ್ದಿದ್ದು. ರಾಗಿ ಎಲ್ಲ ತುಂಬ ಪಾಪ ಮಳೆಯಲ್ಲೇ ಮಳೆ ಬಂತು, ಸ್ವಲ್ಪ ಬಿಸಿಲು ಕಾತ್ಕೊಂಡು ಅವರು ಹುರಿದು ತೊಳೆದು ಹುರಿದು ಆರಿಸಿ ಎತ್ತಿಟ್ಟಿದ್ರು. ಮಳೆಯಲ್ಲೂ ಸ್ವಲ್ಪ ಬಿಸಿಲು ಬಂದಾಗ ಸ್ವಲ್ಪ ಸ್ವಲ್ಪ ಬಿಸಿಲು ಬಂದಾಗೆ ಆರಿಸಿ ಆರಿಸಿ ಎತ್ತಿಟ್ಟಿದ್ದಾರೆ. ಆ ರೀತಿಯಾಗಿ ಮಾಡಿಕೊಂಡು ಬಿಸಿಲು ಬಂದಾಗೆ ಸ್ವಲ್ಪ ಹುರ್ಕೊಳ್ಳೋದು, ಬಿಸಿಲು ಬಂದಾಗ ರಾಗಿ ತೊಳೆದು ಆರಿಸೋದು, ಆ ಥರ ಎಲ್ಲ ಮಾಡಿದ್ದಾರೆ ಪಾಪ ಕಷ್ಟಪಟ್ಟು. ಈ ಮಳೆಗಾಲದಲ್ಲಿ ಏನಾದರೂ ಮಾಡಬೇಕಾದ್ರೆ ತುಂಬಾ ಕಷ್ಟ. ಧನಿಯಾ ಬೀಜ ಆಗಲಿ, ಸಾಂಬಾರು ಪುಡಿ ಆಗಲಿ, ಬಿಸ್ ಬಿಸಿಲು ಬೇಸಿಗೆಯಲ್ಲೇ ಮಾಡ್ಕೋಬೇಕು. ಈ ಮಳೆಗಾಲದಲ್ಲಿ ಅಂದರೆ ತುಂಬಾ ಕಷ್ಟ. ಆದರೂ ಪಾಪ ಒಣಗಿಸಿಟ್ಟಿದ್ದಾರೆ ಬಿ ಸ್ವಲ್ಪ ಬಿಸಿಲಲ್ಲೇ. ನಮ್ಮ ಅಕ್ಕ ನಮ್ಮಮ್ಮ ಇಬ್ಬರು ಸೇರಿಕೊಂಡು ಮಾಡಿದ್ದಾರೆ. ಲಾಸ್ಟ್ ವೀಡಿಯೋದಲ್ಲಿ ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಡಿ ಮಾರ್ಟ್ಗೆ ಹೋಗಿ ನಾವು ಅದ್ರ ಲೀಸ್ಟೆಲ್ಲ ಬರ್ಕೊಂಡು ಅದಕ್ಕೆ ಬೇಕಾಗಿದ್ದ ಸಾಮಾನೆಲ್ಲ ತೊಗೊಂಬಂದ್ರಿ, ನಾವೇ ಮನೇಲಿ ಮಾಡ್ಕೊಳ್ಳೋಣ ಅಂಥೇಳಿ. ಅದನ್ನೇ ಇವತ್ತು ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ ನಾನು ಆ ವಿಡಿಯೋ ಹಾಕಿದ್ದೀನಿ. ಎಲ್ಲ ಸ್ವಲ್ಪ ಎಲ್ಲ ಹುರ್ಕೊಂಡು ಎಲ್ಲನೂ ಹುರ್ಕೊಂಡಿದ್ದಾರೆ. ಅದೆಲ್ಲ ಒಂದು ಮೂವತ್ತು ಥರ ಬೆ ಮೂವತ್ತು ಮೂವತ್ತೆರಡು ಥರ ಬೇಳೆ, ರಾಗಿ ಎಲ್ಲ ಇದೆ, ಬಾದಾಮಿ ಎಲ್ಲ.
ಮಂಚನ ಅದೇ ಪುಟ್ಟಕ್ಕನ ಮನೆ ಹಿಂದಗಡೆ.
ಅದನ್ನೆಲ್ಲ ಹುರಿದು ಹಾಕ್ಸಿ ಹೋಗ್ತಾಯಿದ್ರು. ಆಮೇಲೆ ನನ್ನ ತಮ್ಮನವ್ರ ಮನೆ ಹತ್ರ ಹೋಗಿ ಅಲ್ಲೇ ಊಟವೆಲ್ಲ ಮಾಡಿಕೊಂಡು, ಆಮೇಲೆ ಸೋಮವಾರ ನಾನು ಏನು ಕಂಟಿನ್ಯೂ ಮಾಡಿಲ್ಲ ಲಾಗು, ಯಾಕಂದರೆ ಬೆಳಗ್ಗೆ ಬೇಗ ಬಂದ್ವಿ, ಚಳಿಗೆ ತಲೆನೋವು ಥರ ಇತ್ತು ಅಂತೇಳಿ ನಾನು ಸೋಮವಾರ ಏನೂ ಲಾಗ್ ಮಾಡೋಕ್ಕೋಗಿಲ್ಲ. ಇದು ಮಂಗಳವಾರ. ಹೀಗೆ ಏಳಿಕಾಯಿನೂ ಕೊಟ್ಟಿದ್ದರು ನಮ್ಮಮ್ಮ ಅಂಥೇಳಿ, ಒಂದು ಮೂರೇ ಇತ್ತು ಏಳಿಕಾಯಿ. ಅದನ್ನು ಸೋಮವಾರ ನಾನು ಹಚ್ಚಿಟ್ಟಿದ್ದೆ. ಹಚ್ಚ ಸಣ್ಣದಾಗಿ ಕೊಯ್ದುಬಿಟ್ಟು ಉಪ್ಪು ಬೆರೆಸಿಟ್ಟಿದ್ದೆ ನಾನು. ನಾಳೆ ಒಗ್ಗರಣೆ ಹಾಕ್ಕೊಳ್ಳೋಣ, ಒಂದು ದಿವಸ ಎಲ್ಲ ಹಿಡಿದ್ರೆ ಉಪ್ಪು ಚೆನ್ನಾಗಿರುತ್ತೆ ಅಂಥೇಳಿ ಅದನ್ನು ಕೊಯ್ದುಬಿಟ್ಟು ಎತ್ತಿಟ್ಟಿದ್ದೆ. ಇದು ಮಂಗಳವಾರ, ತಿರ್ಗಾ ಮಂಗಳವಾರನೇ ಲಾಗ್ ಸ್ಟಾರ್ಟ್ ಮಾಡಿದ್ದು. ಮಂಗ್ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಇದು ಮಂಗಳವಾರ ಮಧ್ಯಾಹ್ನದಿಂದ ತಿರ್ಗಾ ಲಾಗ್ ಸ್ಟಾರ್ಟ್ ಮಾಡಿದೆ. ಅದು ಏಳಿಕಾಯಿಗೆ ಸ್ವಲ್ಪ ಒಂದು ಮೂರು ಟೀ ಸ್ಪೂನ್ ಎಣ್ಣೆ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಕರಿಬೇವು ಹಾಕಿ, ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಹಾಕಿ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡು, ನೆ ಏನು ಕ ಕೊಯ್ದು ಉಪ್ಪೆಲ್ಲ ಬೆರೆಸಿಟ್ಟಿದ್ನ ಅದನ್ನ ಸ್ವಲ್ಪ ಅದರ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಖಾರ ಇದಕ್ಕೆ ಅಷ್ಟೇ ನೆನ್ನೆ ಏನೇನು ಹುರ್ಕೊಂಡಿದ್ದೆ ಅಂತಂದರೆ ಸಾಸಿವೆ, ಜೀರಿಗೆ, ಮೆಂತ್ಯ, ಒಂದು ನಾಲ್ಕರಿಂದ ಐದು ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನು ನಾನು ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡಿಟ್ಕೊಂಡಿದ್ದೆ. ಆ ಪುಡಿನೂ ಸಹ ಇವಾಗ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ನೋಡಿದೆ ನಾನು, ತುಂಬ ಚೆನ್ನಾಗಾಗಿತ್ತು. ನಾನು ಈ ರೀತಿ ಮಾಡಿದ್ದೀನಿ ಏಳಿಕಾಯಿ ಉಪ್ಪಿನಕಾಯಿ. ಆಮೇಲೆ ಟೇಸ್ಟ್ ನೋಡಿದ್ದಕ್ಕೆ ಸ್ವಲ್ಪ ಹುಳಿ ಕಮ್ಮಿ ಇತ್ತು ಅಂಥೇಳಿ ಒಂದು ಅರ್ಧ ಒಂದು ಉಪ್ಪು ಒಂಚೂರು ಕಮ್ಮಿ ಇತ್ತು, ಹುಳಿನೂ ಒಂಚೂರು ಕಮ್ಮಿ ಇತ್ತು ಅಂಥೇಳಿ ಒಂದು ಅರ್ಧ ನಿಂಬೆಹಣ್ಣು ಅಷ್ಟೇ ಹಿಂಡಿದೆ ನಾನು. ಅರ್ಧ ನಿಂಬೆ ನಿಂಬೆಹಣ್ಣು, ಒಂದು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಆರೋದಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಆರಿದ್ಮೇಲೆ ಡಬ್ಬಕ್ಕೆ ಹಾಕಿಟ್ಕೊಳ್ಳೋಣ ಅಂಥೇಳಿ, ಬಿಸಿನೇ ಹಾಕಿಡಬಾರ್ದು, ಒಂಥರ ಬೂಸ್ಟ್ ಬಂದಿದ್ದ ಥರ ಆಗಿಬಿಡುತ್ತೆ ಅಂತೇಳಿ ಚೆನ್ನಾಗಿ ಒಂದು ಒಂದು ಅವರ್ ಚೆನ್ನಾಗಿ ಆರಿಸ್ಬಿಟ್ಟು ಆಮೇಲೆ ಡಬ್ಬಕ್ಕೆ ಹಾಕಿಟ್ಟಿದ್ದೆ. ತುಂಬಾ ಚೆನ್ನಾಗಾಗಿತ್ತು ಉಪ್ಪಿನಕಾಯಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೂ ಎಣ್ಣೆ ಬೇಕಾದರೆ ಹಾಕ್ಕೋಬೋದು, ನಾನು ಒಂದೆರಡೇ ಅಲ್ವಾ ಅಂತ ಹೇಳಿ ಸ್ವಲ್ಪನೇ ಹಾಕಿದ್ದೆ ಅಷ್ಟೇ ಎಣ್ಣೆ. ತುಂಬ ಚೆನ್ನಾಗಿ ಬಂದಿತ್ತು. ಇದು ಪಿತ್ತಕ್ಕೆಲ್ಲ ಒಳ್ಳೆಯದು ಅಂಥೇಳಿ ದಿನ ಬೆಳಗ್ಗೆ ಹೊತ್ತು ಹಾಲು ಹೊಟ್ಟೆಲಿ ತಿಂದರೆ ತುಂಬಾ ಒಳ್ಳೆಯದು. ಪಿತ್ತ ಎಲ್ಲ ಸ್ವಲ್ಪ ಪಿತ್ತ ಇದ್ದರೂ ಕಮ್ಮಿ ಆಗುತ್ತೆ. ಅದಕ್ಕೆ ಆ ಥರ ಮಾಡಿ ಇಟ್ಕೊಂಡಿದ್ದೆ ನಾನು. ತುಂಬ ದಿವಸದಿಂದ ಏಳಿಕಾಯಿ ಹುಡುಕ್ತಾ ಇದ್ದೆ, ಮೊನ್ನೆ ನಮ್ಮಮ್ಮ ಕೊಟ್ಟರು ಅಂಥೇಳಿ ಮಾಡಿದ್ದೀನಿ. ಮತ್ತು ಅಡುಗೆಗೆ, ಮಧ್ಯಾಹ್ನಕ್ಕೆ ಅಡುಗೆಗೆ ನಾನು ಇವತ್ತು ಕೈಮಾ ಸಾರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಕೈಮಾ ಉಂಡೆ ಇದಕ್ಕಿನ ಬೇಳೆ ಹಾಕಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ.
ಇದು ಅಷ್ಟೇ ಸಾಂಬಾರು ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಎಣ್ಣೆ ಇಟ್ಕೊಂಡು ಅದಕ್ಕೊಂದು ಅರ್ಧ ಈರುಳ್ಳಿ ಹಾಕ್ಕೋಬೇಕು ಅಷ್ಟೇ ಒಗ್ಗರಣೆಗೆ. ಒಂದು ಅರ್ಧ ಈರುಳ್ಳಿ, ಒಂದು ಮೂರರಿಂದ ನಾಲ್ಕು ಕರಿಬೇವು ಅಷ್ಟನ್ನು ಹಾಕ್ಕೊಂಡು ಅದು ಏನು ನಾವು ಕೈಮಾನ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿರ್ತೀವೋ ಒಂಚೂರು ಆನ್ ಆಫ್ ಮಾಡ್ಕೋಬೇಕಷ್ಟೇ. ನಾನು ಮಸಾಲೆಗೆ ಏನು ರುಬ್ಬಿಟ್ಕೊಂಡಿರ್ತೀನೋ ಅದನ್ನು ಸ್ವಲ್ಪ, ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಉಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಹಾಕ್ಬಿಟ್ಟು ಒಂದು ಆನ್ ಆಫ್ ಮಾಡ್ಕೊತೀನಿ ಅಷ್ಟೇ. ಒಂದು ಎರಡು ಸಲ ಆನ್ ಆಫ್ ಮಾಡಿಕೊಂಡ್ರೆ ತುಂಬ ಗ ಮಿಕ್ಸಿನೂ ಮಾಡ್ಕೋಬಾರ್ದು, ತುಂಬಾ ನುಣ್ಣಗಾಗ್ಬಿಡುತ್ತೆ. ಒಂದೆರಡು ಸಲ ಆನ್ ಆಫ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಟೀ ಸ್ಪೂನು ಹುರ್ಗಡ್ಲೆನೂ ಅಷ್ಟೇ ಮಿಕ್ಸಿ ಮಿಕ್ಸಿಗೆ ಹಾಕಿ ಇಟ್ಕೊಂಡಿರಬೇಕು. ಅದನ್ನು ಅದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಉಂಡೆ ಕಟ್ಟೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಉಂಡೆ ಒಡ್ಕೊಂಬಿಡುತ್ತೆ ಕ ಹುರ್ಗಡ್ಲೆ ಹಾಕಿಲ್ಲ ಅಂಥೇಳಿ ನಾನು ಹುರ್ಗಡ್ಲೆ ಹಾಕ್ತೀನಿ. ಹುರ್ಗಡ್ಲೆ ಹಾಕಿದ್ರೆ ಹಂಗೆ ಉಂಡೆ ಒಡೆಯಲ್ಲ ಅಂಥೇಳಿ ಎಣ್ಣೆಗೆ ಹಾಕಿ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಚೆನ್ನಾಗಿ ಅದರಲ್ಲಿ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು ಕೈಮಾ ಉಂಡೆನ. ಆಮೇಲೆ ಅದನ್ನೆಲ್ಲ ಪಕ್ಕಕ್ಕೆ ಎತ್ಕೊಂಡು ಅದೇ ಅದೇ ಎಣ್ಣೆಗೇ ಕಾಳು ಹಾಕ್ತಾಯಿದ್ದೀನಿ. ಇದ್ಕನ್ ಬೇಳೆ ಇದಕ್ಕನ್ನ ಏನು ಇಟ್ಕೊಂಡಿರ್ತೀವೋ ಅದನ್ನು ಸ್ವಲ್ಪ ಚೆನ್ನಾಗಿ ಹಂಗೆ ಹುರ್ಕೊತಾ ಇದ್ದೀನಿ. ಈ ರೀತಿ ಹುರಿಯೋದ್ರಿಂದ ಹಸಿ ವಾಸನೆ ಹೋಗ್ಬಿಡುತ್ತೆ, ಇಲ್ಲಾಂದರೆ ಹಸಿ ಹಸಿ ವಾಸನೆ ಹೊಡಿತೆ ಅಂಥೇಳಿ ನಾನು ಎಣ್ಣೆಯಲ್ಲೇ ಹುರ್ಕೊತೀನಿ. ಆ ಕಾಳನ್ನು ಅಷ್ಟೇ, ಇದಕ್ಕಿನ ಬೇಳೆ ಏನಿರುತ್ತೆ ಅದನ್ನು ಎಣ್ಣೆಯಲ್ಲೇ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಅರಶಿನ ಪುಡಿ ಹಾಕಿ, ಒಂಚೂರು ಖಾರದ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡು ಒಂಚೂರು ಹಾಕ್ತೀನಿ ಅಷ್ಟೇ ಖಾರದ ಪುಡಿ, ಯಾಕಂದರೆ ಮಸಾಲೆಗೆ ಹಾಕಿರ್ತೀನಿ, ಕಾಳು ಗಿಡೀಲಿ ಅಂಥೇಳಿ ಒಂದು ಅರ್ಧ ಟೀ ಸ್ಪೂನ್ ಹಾಕ್ತೀನಿ ಅಷ್ಟೇನೆ. ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಮಸಾಲ, ಮಸಾಲಾಗೆ ಏನೇನು ಹಾಕಿದೆ ಅಂದರೆ ತೆಂಗಿನಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಒಂದೇ ಒಂದು ಟಮಾಟ, ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟನ್ನು ಹಾಕಿ ರುಬ್ಬಿಟ್ಕೊಂಡಿದ್ದೆ ನಾನು ಮಸಾಲೆಗೆ. ಆಮೇಲೆ ನಮ್ಮ ಮನೇಲಿ ಬರೀ ಕೈಮಾ ಅಂದರೆ ಕೈಮಾ ಸಾರು ಮಾಡಲ್ಲ, ಅದ್ರ ಜೊತೆಗೆ ಒಂದು ಇವಾಗ ಅರ್ಧ ಕೆ ಜಿ ಕೈಮಾ ತರ್ತಾರೆ ಅಂದರೆ ಕಾಲು ಕೆ ಜಿ ಆಗಷ್ಟು ಕೈಮಾ ಒಡೆಸ್ಕೋತಾರೆ, ಇನ್ನೊಂದು ಕಾಲು ಕೆ ಜಿ ಪೀಸ್ ಹಂಗಿರುತ್ತೆ. ಈ ರೀತಿಯಾಗಿ ತರ್ತಾರೆ. ಒಂದೇ ಬರೀ ಕೈಮಾ ಹಾಕಿದ್ರೆ ಚೆನ್ನಾಗಿ ಚೆನ್ನಾಗಿರಲ್ಲ ಅಂಥೇಳಿ ನಮ್ಮನೆಗೆ ಈ ಥರ ತರ್ತಾರೆ ಅಂಥೇಳಿ ಅದನ್ನು ಸ್ವಲ್ಪ ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೆ ಅಷ್ಟೇ. ಸಪ್ರೇಟ್ ಬೇಯಿಸಿಟ್ಕೊಂಡಿದ್ದೆ, ಇದ್ರ ಜೊತೆ ಹಾಕಿದ್ರೆ ಬೇಯಲ್ಲ ಅಂಥೇಳಿ ಸಪ್ರೇಟಾಗಿ ನಾನು ಬೇಯಿಸಿಟ್ಕೊಂಡಿದ್ದೆ. ಅದನ್ನು ಮಸಾಲೆ ಎಲ್ಲ ಹಾಕಿ ಒಂಚೂರು ಕುದಿಯೋ ಕುದೀತಾ ಇದ್ದಾಗ ಈ ಉಂಡೆಗಳು ಹಾಕ್ಬಿಟ್ರೆ ಉಂಡೆ ಒಡ್ಕೊಳ್ಳಲ್ಲ, ಯಾಕಂದರೆ ಫಸ್ಟೇ ಎಣ್ಣೆಲಿ ಹುರಿದಿರೋದ್ರಿಂದ ಉಂಡೆ ಒಡ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡಿದ್ದೆ ನಾನು. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ, ತುಂಬ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.